Hi guys, welcome back to Bhagya YouTube channel. Guys, after long time video ಮಾಡೋಕ್ಕೆ ಆಗಲಿಲ್ಲ, ಬಟ್ ಇವಾಗ ವಿಡಿಯೋ ಮಾಡ್ತಿದ್ದೀನಿ. ಯಾಕಂದ್ರಪ್ಪ, ಆಲ್ರೆಡಿ ನಿಮ್ಮ ಥಂಬ್ನೇಲ್ನಲ್ಲಿ ಗೊತ್ತಾಗ್ತದೆ ಯಾಕೆ ನಾ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದು. ಗೈಸ್, ನಾವಿವಾಗ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತಾರಿಗೆ ಜಂಪ್ ಮಾಡ್ಲತ್ತಿದ್ದೋ. ಒಂಥರ ಖುಷಿ ಕೂಡ ಆಗ್ತದೆ, ಒಂಥರ ಬೇಜಾರು ಕೂಡ ಆಗ್ತದೆ. ಯಾಕಂದರೆ ಬೇಜಾರು ಯಾಕೆ ಆಗ್ತದಂದರೆ, ನಾವು ಹಿಂದಕ್ಕೆ ಏನು ಭೀ ಮಾಡೋಕ್ಕಾಗಿಲ್ಲಲ್ಲಪ್ಪ ಅಂತಂದು ಬೇಜಾರಾಗ್ತದೆ. ಬಟ್ ಖುಷಿ ಕೂಡ ಯಾಕಾಗ್ತದೆ ಅಂದ್ರೆ, ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಮಾಡಿಲ್ಲ, ಬಟ್ ಎರಡು ಸಾವಿರದ ಇಪ್ಪತ್ತಾರಾಗರ ಏನಾರ ಮಾಡ್ತೀವಿ ಅಂತಂದು ಖುಷಿ ಆಗ್ತದೆ ಗೈಸ್. ನನ್ನ ಪ್ರಕಾರ, ನಿಮ್ಮ ಪ್ರಕಾರ ಏನೂ ಗೊತ್ತಿಲ್ಲ. ಬಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗೈಸ್ ನಾ ಏನು ಏನಂದ್ರೆ ಏನು ಭೀ ದಬಾಕಿಲ್ಲ. ಬಟ್ ತುಂಬ ತುಂಬ ಕಷ್ಟದಿಂದ ಬಂದಿದೆ ಗೈಸ್. ನಾನು ಯಾವ ಅಂದ್ರೆ ಚಿಕ್ಕೊಂದಿರ್ಲಾಕ ನಮ್ಮ ತ ನಾ ನನ್ನ ಲೈಫ್ ಬಗ್ಗೆ ಹೇಳ್ತಾ ಇರೋದು ಗೈಸ್. ನಾನು ಚಿಕ್ಕೊಂದಿರ್ಲಾಕ ನಮ್ಮ ನಮ್ಮ ತಂದೆ, ನಾ ಐದು ಐದನೇ ಇರ್ಲಾಕ ಅಂದ್ರೆ ಒಂದು ಯಾ ನಾ ಒಂದು ಐದನೇ ಇದ್ದಿದ್ದ, ನಮ್ಮ ತಂಗಿ ಒಂದು ಎರಡನೇ ಇದ್ದಳೇನೋ, ನಮ್ಮ ತಮ್ಮ ಸಣ್ಣ ಚಿಕ್ಕ ಚಿ ಸಣ್ಣವಿದ್ದನು ಗೈಸ್. ಆವಾಗ ನಮ್ಮದು ತಂದೆ ಡೆತ್ ಆಯಿತು, ಅಕಸ್ಮಾತ್ ಆಯಿತು ಡೆತ್ತು. ಆವಾಗ ನಾವು ಮೊದಲೆಲ್ಲ ಲೈಫು ಫುಲ್ ಸಖತ್ತಾಗಿ ನಡೀತಿತ್ತು. ಯಾಕಂದ್ರೆ ನಮ್ಮದು ಆಲ್ಬಮ್ ಫೋಟೋಸ್ ಎಲ್ಲ ನೋಡಿದ್ರು ಹಿಂಗೆ ಬಿದ್ದಿದ್ದೇವ, ಇಷ್ಟು ಚಂದ ಇದ್ದೇವ, ಇಲ್ಲೆಲ್ಲ ಇಲ್ಲೆಲ್ಲ ರಿಂಗ್ಸ್, ಬಂಗಾರದ್ದು ಗೋಲ್ಡು ಬ್ಯಾಂಗಲ್ಸು ಎಲ್ಲ ಹಾಕ್ಕೊಳ್ ಹಾಕ್ಕೊಳ್ತಿದ್ದ. ಬಟ್ ಅವಾಗಿನ ಫೋಟೋ ನೋಡಿದ್ರೆ ಗೈಸ್, ಇಷ್ಟು ಲೈಫು ಚಂದಿತ್ತು ನಂದು ಅನ್ಕೊಂಡು ಅನ್ಕೊಂಬಷ್ಟಿಗೆ ಗೈಸ್ ನಮ್ಮ ಪಪ್ಪನ ಡೆತ್ ಆಯಿತು. ನಮ್ಮ ಪಪ್ಪನ ಹೆಂಗೆ ಡೆತ್ ಆಯಿತು, ಹಂಗೆ ಹೈ ಇದ್ದಿಂದು ಲೋ ಆಕ್ಕೋತಾ ಬಂತು. ನನ್ನ ಫ್ಯಾಮ್ಲಿ ಆಗಲಿ, ನಮ್ಮ ನಮ್ಮ ಅಜ್ಜಿಗೆ ನಮ್ಮ ಅಜ್ಜಿಗೆ ಇಬ್ಬರು ಮಕ್ಕಳು, ಗಂಡು ಮಕ್ಕಳು, ಹೆಣ್ಮಕ್ಳು ಇಬ್ಬರು. ನಮ್ಮ ಪಪ್ಪ ಸ ಲಾಸ್ಟ್ನೇದವರು, ಚಿಕ್ಕ ಚಿಕ್ಕಂದವರು, ಸಣ್ಣವರು. ಆಯಿತು. ನಮ್ಮ ಮಮ್ಮಿಗೆ ಮಮ್ಮಿ ಪಪ್ಪ ಯಾರೂ ಇಲ್ಲ, ನಮ್ಮ ಮಮ್ಮಿಗೂ ಮಮ್ಮಿ ಪಪ್ಪ ಯಾರೂ ಇಲ್ಲ. ನಮ್ಮ ಪಪ್ಪ ಮ್ಯಾರೇಜ್ ಮಾಡ್ಕೊಂಡಿದ್ರು. ಮಾಡ್ಕೊಂಡು ಒಂದು ಒಂದು ಮೋಸ್ಟ್ಲಿ ಒಂದು ನಮ್ಮ ಪಪ್ಪ ನಮ್ಮ ಮಮ್ಮಿದ ಮ್ಯಾರೇ ಮದುವೆ ಆಗಿ ಒಂದು ಹತ್ತು ವರ್ಷ, ಹತ್ತು ಇಲ್ದಿರೋ ಏಳು ಎಂಟು ವರ್ಷ ಆಗಿರ್ಬೋದು ಗೈಸ್ ಅಷ್ಟೇ. ಬಟ್ ನಮ್ಮ ಪಪ್ಪ ಡೆತ್ ಆಯಿತು. ಡೆತ್ ಆಗಿದ ಮೇಲೆ ನಮ್ಮ ಮಮ್ಮಿಗೆ ಲೈಫು ಮನೆಗಿರೋರು ಮನೆಗಿದ್ದು ಕೆಲಸ ಮಾಡಿಕೊಂಡು ಹೊರಗೆ ಕೆಲಸ ಮಾಡ್ಕೊಂಬರಿಗೆ ಭಾಳ ಡಿಫ್ರೆನ್ಸ್ ಅದ ಗೈಸ್. ಹೊರಗಿದ್ದು ಹೊರಗೆ ಕೆಲಸ ಮಾಡೋರಿಗೆ ಮನೆಗೇನು ಕೆಲಸ ಇರ್ತದಂತ ಗೊತ್ತಾಗಲ್ಲ, ಮನೆ ಕೆಲಸ ಮಾಡೋರಿಗೆ ಹೊರಗೇನು ಕೆಲಸ ಇರ್ತದಂತ ಗೊತ್ತಾಗಲ್ಲ. ಅದೇ ಥರ ನಮ್ಮ ಮಮ್ಮಿಗೂ ಕೂಡ ಹೊಲಕ್ಕೆ, ಆ್ಯಕ್ಚುಲಿ ನಮ್ಮಲ್ಲಿ ಹೊಲ ಇದೆ ಗೈಸ್. ನಮ್ಮ ಮಮ್ಮಿ ನಮ್ಮ ಪಪ್ಪನೂ ಹೊಲದಲ್ಲಿ ಕೆಲಸ ಮಾಡ್ತಿದ್ರು. ಹೊಲದಲ್ಲಿ ಕೆಲಸ ಕೂಲಿ ಅಂದ್ರೆ ಆಳ್ಗಳಿಗೆ ಹಚ್ತಿದ್ರು, ಅವರು ಕೂಡ ಹೋಗ್ತಿದ್ರು, ಆಳ್ಗಳಿಗೆ ಕೂಡ ಹಚ್ತಿದ್ರು. ಬಟ್ ನಮ್ಮ ಮಮ್ಮಿ ಆಯ್ತು, ನಮ್ಮ ಪಪ್ಪ ಡೆತ್ ಆಗಿಮೇಲೆ ನಮ್ಮ ಮಮ್ಮಿಗೆ ಏನೂ ಆಪ್ಷನ್ ಇದ್ದಿಲ್ಲ ಗೈಸ್. ಹೊಲಕ್ಕೆ ಹೋಗೋದು ಅಷ್ಟೇ ಇತ್ತು ಆಪ್ಷನು. ಬಟ್ ನಮ್ಮ ಮಮ್ಮಿ ಹೊಲಕ್ಕೆ ಹೋಗ್ತಾ ಹೋಗ್ತಾ ನಮಗೂ ಆ್ಯಕ್ಚುಲಿ ನಾನು ಏಳನೇ ತನಕ ಪ್ರೈವೇಟ್ನಲ್ಲೇ ಕಲ್ತಿದ್ದು. ನಾನು, ನಮ್ಮ ತಂಗಿ, ನಮ್ಮ ತಮ್ಮ ಮೂವರು ನಾವು ಪ್ರೈವೇಟ್ನಲ್ಲೇ ಕಲ್ತಿದ್ದು. ಆಯಿತು, ನಮ್ಮ ಮಮ್ಮಿ ಹಾಗೋ ಹಿಂಗೋ ಕಷ್ಟಪಟ್ಟು ಏನೋ ಮಾಡಿ ನಮಗೂ ಪ್ರೈವೇಟ್ನಲ್ಲಿ ಸ್ಕೂಲ್ನಾಗ ಕಲಿಸಿದ್ರು. ಬಟ್ ನಾವು ಪ್ರೈವೇಟು ಗೌರ್ಮೆಂಟು ಅವಾಗ ತೋಲ್ ಇಂಪಾರ್ಟೆಂಟ್ ಇತ್ತು ಗೈಸ್. ಪ್ರೈವೇಟ್ ಓ ಪ್ರೈವೇಟ್ ಅಂದರು ಹುಷಾರಿರ್ತಾವೆ ಹುಡುಗರು, ಹಾಗೆ ಇರ್ತಾರಂತ. ಆ್ಯಕ್ಚುಲಿ ನಾ ಹೇಳೋದು ಗೈಸ್, ನಾ ಏಳನೇ ಹಿಡಿದು ಪ್ರೈವೇಟ್ ಕಲ್ತಿದ್ದೆ. ಏಳನೇ ಮೇಲೆ ನಂದು ಎಮ್ ಎ ಮುಗೀತು. ಬಟ್ ನಾ ಗೌರ್ಮೆಂಟೇ ಕಲ್ತಿದ್ದೆ ಗೈಸ್. ಪ್ರೈವೇಟ್ಗೆ ನಾ ಅಡ್ಮಿಷನ್ ಮಾಡಿಲ್ಲ, ಗೌರ್ಮೆಂಟ್ಗೆ ಅಡ್ಮಿಷನ್ ಮಾಡಿದೆ. ಆ್ಯಕ್ಚುಲಿ ಪ್ರೈವೇಟ್ಗಿಂತ ಗೌರ್ಮೆಂಟ್ಗೆ ತೋಲ್ ಫೆಸಿಲಿಟಿ ಇದೆ ಗೈಸ್. ಊಟಕ್ಕಾಗಲಿ, ನಮ್ದು ಅಡ್ಮಿಷನ್ ಫೀಸ್ ಆಗಲಿ, ಎಲ್ಲಕ್ಕೆ ನಮ್ಗೆ ತುಂಬ ಸ್ಪೆಷಲ್ ಸ್ಪೆಷಲಿಟಿ ಇದೆ. ಬಟ್ ಹೀಗೆಲ್ಲ ಆಯಿತು. ಆ್ಯಕ್ಚುಲಿ ನಾವು ಎಷ್ಟೋ ಖುಷಿಲಿಂದ ಇದ್ದಿದ್ದೆವು ನಮ್ಮ ಫ್ಯಾಮ್ಲಿದವರೆಲ್ಲ. ಬಟ್ ನಮ್ಮ ಪಪ್ಪನ ಡೆತ್ ಆಗಿದ್ಮೇಲೆ ಎಲ್ಲ ಖುಷಿ ಎಲ್ಲ ಹಾಳಾಯಿತು. ಬಟ್ ನಮ್ಮ ಮಮ್ಮಿ ನಮಗೆ ಬಿಟ್ಕೊಟ್ಟಿಲ್ಲ ಗೈಸ್. ನಾ ನಿಜವಾಗ್ಲೂ ನಾನು ಹೆಮ್ಮೆ ಹೇಳ್ತೀನಿ, ನನ್ನ ತಾಯಿ ನನ್ಗೆ ಯಾವತ್ತೂ ನಮ್ಗೆ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಮೂವರಿಗೆ ಏನು ಕಮ್ಮಿ ಇಲ್ದಪ್ಲೆನೇ ನನ್ನ ತಾಯಿ ನನಗೆ ಬೆಳೆಸ್ಯಾಳ. ನಮ್ಮ ತಮ್ಮಗಾಗಲಿ, ನಮ್ಮ ತಂಗಿಗಾಗಲಿ. ಆ್ಯಕ್ಚುಲಿ ನಮ್ಮ ಮಮ್ಮಿಗಿನ್ನ ಹೊಲಕ್ಕೆ ಹೋಗ್ತಿದ್ದಿಲ್ಲ, ಎಲ್ಲಿ ಭೀ ಕೆಲಸ ಮಾಡ್ತಿದ್ದಿಲ್ಲ, ನಮಗೆ ದುಡಿ ನಮಗೂ ಸಲುತ್ತಿದ್ದಿಲ್ಲ ಅಂದ್ರೆ ನಾವು ಯಾವ ಟೈ ಹೆಂಗಿರ್ತಿದ್ದೋ ನಮ್ಗೆ ಊಹೆ ಮಾಡ್ಕೊಳಕ್ಕೂ ಆಗಲ್ಲ. ಬಟ್ ನಮ್ಮ ಮಮ್ಮಿ ನನ್ನ ಮುಂದಿನ ಜನ್ಮ ಆದ್ರೂ ಭೀ ನನ್ನ ತಾಯಿ ನನ್ನ ತಾಯಿ ಹೊಟ್ಟೆಲೇ ನಾ ಹುಟ್ಟಿ ಬರ್ಬೇಕಂತ ನಂಗೆ ಇಷ್ಟ ಗೈಸ್. ಹೀಗೆ ಕಲಿತಾ ಕಲಿತಾ ನಂದು ಪಿ ಯು ಸಿ ಬಿನೂ ಮುಗೀತು. ಪಿ ಯು ಸಿ ಮುಗ್ದ ತಕ್ಷಣ ಮತ್ತು ಡಿಗ್ರಿನೂ ಮುಗಿಸ್ಕೊಂಡ. ನಮ್ಮ ತಂಗಿನೂ ನಾ ಯಾವ ಕಾಲೇಜ್ಗೆ ಹಚ್ತಿದ್ದೆ, ನಮ್ಮ ತಂಗಿನೂ ಅದೇ ಕಾಲೇಜ್ಗೆ ಅಡ್ಮಿಷನ್ ಮಾಡ್ತಿದ್ದ. ಆಯಿತು, ಪಿ ಯು ಸಿ ಡಿಗ್ರಿ ಎಲ್ಲ ಮುಗೀತು. ಒಂದು ಒಂದು ಲೆಕ್ಕಕ್ಕೆ ಒಂದು ಸ್ವಲ್ಪ ಮೇಲೆ ಬಂದೆವು ಗೈಸ್. ಡೌನಿ ಫಸ್ಟು ಹೈ ಇದ್ದಿದ್ದು, ಆಮೇಲೆ ಡೌನಿಗೆ ಹೋದೆವು, ಫುಲ್ ಡೌನಿಗೆ ಹೋದೆವು ಗೈಸ್. ಒಂದು ಒಂದು ತುತ್ತು ಊಟಕ್ಕಂದ್ರೂ ಭೀ ನಾವು ಇಷ್ಟು ಪರದಾಡ್ತಿದ್ದೆವು. ನಮ್ಮ ಮಮ್ಮಿ ಬಳಿ ರೊಕ್ಕ ಇರ್ತಿದ್ದಿಲ್ಲ. ಹೊಲ್ದಾಗ ಕೆಲಸ ಮಾಡಿದ್ರೆ ಗೈಸ್ ರೊಕ್ಕ ಮನೇಲಿ ಬರ್ತಿತ್ತು. ನಾವು ಏನೋ ಹೊರಗಿಂದ ಹೊರಗಿಂದ ನಮ್ಮ ಮನೆಯವ್ರು ಯಾರು ಭೀ ದುಡಿಯೋರು ಇದ್ದಿಲ್ಲ. ನಮ್ಮ ಮಮ್ಮಿ ಕೆಲಸ ಮಾಡ್ತಿದ್ದರು. ಆಯಿತು, ಇದ್ದಿಂದಷ್ಟೇ ರೇಷನ್ ಬರ್ತಿತ್ತು. ರೇಷನ್ ಊಟ ಮಾಡ್ಕೊಂಡು ಏನೋ ಒಂಥರ ಲೈಫ್ ಲೀಡ್ ಮಾಡಿದೆವು. ಬಟ್ ಒಂದು ಸಿಚುವೇಶನ್ದಾಗ ಹೇಳ್ತೀನಿ ಗೈಸ್, ನಂಬಲ್ಲಿ ನಮ್ಮ ಪಪ್ಪನ ಡೆತ್ ಆಗಿಂದ ಒಂದು ವರ್ಷಕ್ಕೆ ನಮ್ಗೆ ಖರೆ ಹೇಳ್ತೀನಿ, ನಿಜವಾಗ್ಲೂ ಒಂದು ರೂಪಾಯಿ ಎಲ್ಲಾರ ಅದ ಅಂದರು ಹುಡುಕ್ ಹುಡುಕ್ತಿದ್ದೆವು ಗೈಸ್. ಮಾಡ್ದಾಗ ಎಲ್ಲರ ನಮ್ಮ ಮಮ್ಮಿ ಇಟ್ಟಾಳೇನೋ ಹಂಗೆ ಹಿಂಗೆ. ಬಟ್ ಎಲ್ಲೆಲ್ಲಿ ಇರ್ತಿದ್ದಿಲ್ಲ. ಏನೋ ಒಂದು ನಾರ ಆ್ಯಕ್ಚುಲಿ ಗೈಸ್, ನಾನು ನಿಜವಾಗ್ಲೂ ಹೇಳ್ತೀನಿ, ನಂಗೆ ದೇವರು ಅಂತ ನಂಬಿಕೆ ಇಲ್ಲ. ಬಟ್ ದೇವ್ರು ಇದ್ದರೆ ಗೈಸ್ ಇಷ್ಟೆಲ್ಲ ಒಂದು ಒಳ್ಳೆಯವ್ರಿಗೆ ಇಷ್ಟೆಲ್ಲ ಕೆಟ್ಟದು ಕೊಡ್ತಿದ್ದಿಲ್ಲ. ಆ್ಯಕ್ಚುಲಿ ತುಂಬ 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 ಕಷ್ಟಲಿಂದ ಬಂದಿದ್ದವ್ರು ನಮ್ಮ ಮಮ್ಮಿ. ನಮ್ಮ ಮಮ್ಮಿಗೆ ಕೂಡ ಅವ್ರ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಯಾರಿಗೂ ಇಲ್ಲ. ಯಾಕಂದ್ರೆ ನಮ್ಮ ಮಮ್ಮಿ ಪಪ್ಪ ಅವ್ರು ಚಿಕ್ಕಂದಿರ್ಲಾಕೆ ಡೆತ್ ಆಗಿತ್ತು. ನಮ್ಮ ಮಮ್ಮಿಗೆ ಯಾರ್ದು ಸಪೋರ್ಟ್ ಇಲ್ಲ. ಬಟ್ ನಮ್ಮ ಮಮ್ಮಿಗೆ ಒಂದೇ ಸಪೋರ್ಟ್ ಇದ್ದಿಂದು ನಮ್ಮ ಅಜ್ಜಿ, ನಮ್ಮ ಪಪ್ಪಂದು ಮಮ್ಮಿ. ಅವ್ರಿಗೆ ಅವ್ರು ಒಂದೇ ಸಪೋರ್ಟ್ ಇತ್ತು. ಅವ್ರ ಸಪೋರ್ಟ್ಲಿಂದ ನಮ್ಮ ಅಜ್ಜ, ನಾನು ನಿಜವಾಗ್ಲೂ ಹೇಳ್ತೀನಿ ಗೈಸ್, ನಮ್ಮ ಮಮ್ಮಿ ಎಷ್ಟು ಸ್ಟ್ರಗ ಸ್ಟ್ರಗಲ್ ಮಾಡ್ಯಾರ ನಮ್ಮ ಕಡೆಯಿಂದ, ನಮ್ಮ ಅಜ್ಜಿನೂ ಇಷ್ಟೇ ಸ್ಟ್ರಗಲ್ ಮಾಡ್ಯಾರ. ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮ್ದಾಗ ಐ ಡಿದಾಗ ಹೋಗಿ ನೋಡಿರಿ, ಒಂದು ನಮ್ಮ ಅಜ್ಜಿ ಜೊತೆ ರೀಲ್ಸ್ ಮಾಡಿದೆ ನಾನು. ನೀವು ಚೆಕ್ನು ಕೂಡ ಮಾಡ್ಕೊಳ್ಳಿ, ಅವರೇ ನಮ್ಮ ಅಜ್ಜಿ. ನನ್ನ ಎರಡು ಸಾವಿರದ ಇಪ್ಪತ್ತೈದನಲ್ಲೂ ನಂದು ಡಿಗ್ರಿ ಮುಗೀತು ಗೈಸ್. ಮತ್ತು ಡಿಗ್ರಿ ಮುಗೀತು, ನಂದು ಮ್ಯಾರೇಡ್ ಆಯಿತು. ನನ್ನ ಮ್ಯಾರೇಡ್ ಆಗಿದ್ಮೇಲೆ ಆಯಿತು, ಅಲ್ಲಿ ಮ್ಯಾರೇಡ್ ಆಗಿದ್ಮೇಲೆ ಒಂದು ಸ್ವಲ್ಪ ನನ್ನ ಲೈಫ್ ಚೇಂಜ್ ಆಯಿತು ಚೇಂಜ್ ಆಯಿತು. ನನ್ನ ನಂದು ಹಸ್ಬೆಂಡ್ ಬ್ಯಾಕ್ಗ್ರೌಂಡ್, ಅವ್ರ ಮಮ್ಮಿ ಪಪ್ಪ ತುಂಬ ಸಪೋರ್ಟ್ ಮಾಡ್ತಾರೆ ಗೈಸ್. ನಂದು ಆ್ಯಕ್ಚುಲಿ ನಾನು ಡಿಗ್ರಿ ತನಕ ನಮ್ಮ ಮಮ್ಮಿ ಕಲ್ಸಿದ್ದು. ಡಿಗ್ರಿ ಇನ್ನೊಂದು ಥರ್ಡ್ ಸೆಮ್ ಇತ್ತು. ಈಗೇನು ಕಲ್ಸಲ್ಲರಪ್ಪ ಅಂದ್ಕೊಂಡು ನಾ ಸುಮ್ಮನೆ ಇದ್ದಿದ್ದೆ. ಬಟ್ ನಮ್ಮ ಅತ್ತೆಯವರು, ಅವ್ರು ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತೀನಿ, ಅವರು ನನ್ಗೆ ಅತ್ತೆಯಾಗಿ ಪಡಿಲಕ್ಕ, ಅತ್ತೆ ಅಂತ ಹೇಳೋಕ್ಕಿಂತ ನನ್ನ ತಾಯಿ, ನಂದು ಎರಡನೇ ತಾಯಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ನಂದು ಡಿಗ್ರಿ ಫೀಸು ಅವರೇ ಕಟ್ಟಿದ್ರು ಥರ್ಡ್ ಸೆಮ್ಮಿಂದು. ಮತ್ತು ಹಂಗೋ ಹಿಂಗೋ ಮಾಡಿ ಡಿಗ್ರಿ ಒಂದು ಫೈನಲ್ ಮುಗಿಸ್ಕೊಂಡ. ಮತ್ತು ಹಾಗೆ ಡಿಗ್ರಿ ಮುಗಿಸ್ಕೊಂಡ್ಮೇಲೆ ಸುಮ್ಮನೆ ಯಾಕೆ ಕೂಡಮ ಅಂತ ಮತ್ತು ಎಮ್ ಎ ಕೂಡ ಜಾಯಿನ್ ಅಡ್ಮಿಷನ್ ಮಾಡ್ದೆ. ಎಮ್ ಎ ಕೂಡ ಮುಗಿಸ್ಕೊಂಡ ಗೈಸ್. ನಾ ಇಶ್ ನಂದು ಲೈಫ್ನಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನಾವು ಏನು ಕಳ್ಕೊಂಡಿದ್ದೆ ಅಂದರು ಒಂದೇ ಒಂದು ಗೈಸ್. ಅವಾಗ ಆಲ್ರೆಡಿ ನಮ್ಮ ಪಪ್ಪನ ಡೆತ್ ಆಗಿತ್ತು. ನಾವು ಚಕ್ ಚಿಕ್ಕಂದಿರ್ಲಕ್ಕೆ ನಮ್ಮ ಪಪ್ಪನ ಡೆತ್ ಆಗಿತ್ತು. ಅಷ್ಟು ನಮಗೂ ನಾಲೆಜ್ ಇದ್ದಿಲ್ಲ, ನಮ್ಮ ಪಪ್ಪ ಹಿಂಗಿದ್ದರು ಹಾಗಿದ್ದರು ಅಂತ. ನನಗೆ ಸ್ವಲ್ಪ ಇತ್ತು, ನಮ್ಮ ತಂಗಿಗರ ಎಷ್ಟು ಇದ್ದಿಲ್ಲ, ನಮ್ಮ ತಮ್ಮಗೂ ಎಷ್ಟು ಇದ್ದಿಲ್ಲ. ಬಟ್ ನಮ್ಮ ಪಪ್ಪಂದು ಸಂಟ ಕುಂತು ಬೆಳೆದಿಂದು ನಮಗೂ ಅಷ್ಟು ನೆನಪೇ ಇಲ್ಲ ಗೈಸ್. ಸುಳ್ಳು ಕೇಳಿ ನಂಗೆ ನೆನಪೇ ಇಲ್ಲ. ಸ್ವಲ್ಪ ಸ್ವಲ್ಪ ನೆನಪದ, ನಮ್ಮ ಪಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದು ಅಷ್ಟು ಅಷ್ಟೇ ನೆನಪದ ಗೈಸ್, ಮತ್ತೇನು ನೆನಪಿಲ್ಲ. ಬಟ್ ನಾನು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಏನು ಕಳ್ಕೊಂಡಿದ್ದೆ ಅಂದ್ರೆ ಗೈಸ್, ನಮ್ಮ ಅಣ್ಣನ ಡೆತ್ ಆಯಿತು. ರೀಸೆಂಟಿಗೆ ಆಗಿ ಒಂದು ತಿಂಗಳಾಯ್ತೇನೋ ಮೋಸ್ಟ್ಲಿ. ಅಕಸ್ಮಾತ್ ಡೆತ್ ಆಯ್ತು ಗೈಸ್. ಒಂದು ಆಕ್ಸಿಡೆಂಟ್ ಆಗಿ ಡೆತ್ ಆಗಿತ್ತು. ನನ್ನ ನನಗೆ ಒಂದೇ ಒಂದು ಗಿಲ್ಟ್ ಫೀಲ್ ಅಂದರು ನಮ್ಮ ಅಣ್ಣಗ ರಾತ್ರಿಗೆ ಆ್ಯಕ್ಚುಲಿ ನಮ್ಮ ಅಣ್ಣಂದು ಮಿಸ್ ಆಗಿನ ಗೈಸ್. ನಮ್ಮ ಅಣ್ಣ ಆ್ಯಕ್ಚುಲಿ ಊರ ಕಡೆ ಬರೋ ಇದ್ದನು, ಹೈದರಾಬಾದ್ಲಿಂದ ಊರ ಕಡೆ ಬರೋ ಇದ್ದನು. ಅವ ಮಧ್ಯಾಹ್ನ ಅವ್ನು ಮಧ್ಯಾಹ್ನ ಅವ್ನು ಮಿಸ್ ಆಗಿದ್ನು. ರಾತ್ರಿ ಕಾಲ್ ಮಾಡೋಕೆ ಟ್ರೈ ಮಾಡಿದೆವು, ಬಟ್ ಅವ್ನ ಕಾಲು ಸ್ವಿಚ್ ಆಫ್ ಬರ್ತಾಯಿತ್ತು. ಬಟ್ ನಾವು ಯಾವಾಗಲೂ ಒಂದೊಂದು ಸಲ ಹಾಗೆ ಮಾಡ್ತಾನೆ ಅಂದ್ಕೊಂಡು ಕೇರ್ಲೆಸ್ ಮಾಡ್ತೇವೆ ಗೈಸ್. ನಮ್ಮ ಅಣ್ಣಂದು ಮಾರ್ನಿಂಗು ನಾವು ಆ್ಯಕ್ಚುಲಿ ಬಸವ ಕಲ್ಯಾಣ ಒಂದು ಟ್ರಿಪ್ದು ವಿಡಿಯೋ ಹಾಕಿದ್ದೆ ನೋಡಿರಿ ಗೈಸ್. ಅವಾಗ ಬಸವ ಕಲ್ಯಾಣಕ್ಕೆ ಹೋಗಿದ್ದೆ ನಾನು. ನಿಮ್ಗೆ ವಿಡಿಯೋ ಬಸವ ಕಲ್ಯಾಣ ಬಗ್ಗೆ ಎಲ್ಲ ನಿಮ್ಗೆ ಹೇಳ್ಬೇಕು ಅಂದ್ಕೊಂಡು, ಬಟ್ ಅವಾಗ ಗೊತ್ತಾಯಿತು ನಮ್ಮ ಅಣ್ಣ ಆಕ್ಸಿಡೆಂಟ್ ಆಗಿ ಡೆತ್ ಆಗ್ಯದ ಅಂತಂದು. ನನಗೆ ಒಂದೇ ಗೈಸ್, ನನ್ನ ಗಿಲ್ಟ್ ಫೀಲ್ ಅಂದ್ರೆ ನಮ್ಮ ಅಣ್ಣಂದು ಒಂದೇ ಕಳ್ಕೊಂಡಿದ್ದೆ ನನ್ನ ಲೈಫ್ದಾಗ ಅಂದ್ರೆ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ದಾಗ ನಮ್ಮ ಅಣ್ಣ ಕಳ್ಕೊಂಡಿದ್ದೆ ಗೈಸ್. ಟೂ ತೌಸಂಡ್ ಟ್ವೆಂಟಿ ಫೈವ್ದಾಗ ನಮ್ಮ ಅಣ್ಣ ಕಳ್ಕೊಂಡಿದ್ದೆ. ಬಟ್ ಏನು ತಪ್ಪು ಮಾಡಿದೆವು, ಒಳ್ಳೇದು ಮಾಡಿದೆವು, ಕೆಟ್ಟದ್ದು ಮಾಡಿದೆವು, ಇವಾಗಿನ ಇವಾಗ ಬಿಟ್ಕೊಡ್ಬೇಕು. ನೆಕ್ಸ್ಟ್ ಏನು ನನ್ನ ಲೈಫ್ದಾಗ ನನಗೆ ಒಂದೇ ಒಂದೇ ಆಸೆ ಗೈಸ್, ಏನಿಲ್ಲ, ನಿಮ್ಮ ಸಪೋರ್ಟ್ ಇದ್ದರೂ ನಾನು ನಂಗೆ ಆ್ಯಕ್ಚುಲಿ ಬಡವರಿಗೆ ಹೆಲ್ಪ್ ಮಾಡಬೇಕು, ಬಡವ್ರ ಖುಷಿ ಕಾಣಬೇಕು ಅಂತ ನಂಗೆ ತುಂಬ ಇಷ್ಟ. ಬಟ್ ನಿಮ್ಮ ಸಪೋರ್ಟ್ ನನಗೆ ಇರಲೇಬೇಕು. ನೀವು ಸಪೋರ್ಟ್ ಮಾಡ್ತೀರಾ ಅಂದ್ಕೊಳ್ತೀನಿ ಗೈಸ್. ಅಷ್ಟೇನಾ, ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲೇ ನಾ ವಿಡಿಯೋ ಸ್ಟಾರ್ಟ್ ಮಾಡಿ ಮಾಡಿದ್ದೀನಿ ಗೈಸ್. ಯೂಟ್ಯೂಬ್ ಆಗಲಿ, you Instagram ಆಗಲಿ, ನನಗೆ ಪೈಲೆ ಹಿಡ್ದು ಭೀ ಆಸೆ ಆಸೆ ಇತ್ತು ಗೈಸ್. ನಾನು ಪಿ ಯು ಸಿದಾಗ ನಂಬಲ್ಲಿ ಯಾವುದು ನಾರ್ಮಲ್ ಫೋನು ಅಂದರೂ ಸ್ಮಾರ್ಟ್ ಫೋನೇ ಇತ್ತು. ಬಟ್ ಅದ್ರಾಗ ರೀಲ್ಸ್ ಮಾಡಿ ಸ್ಟೇಟಸ್ ಎಲ್ಲ ಹಾಕ್ತಿದ್ದೆ. ಆವಾಗ ಟಿಕ್ ಟಾಕು ಅಂತೆಲ್ಲ ಬ್ಯಾನ್ ಆಗಿತ್ತು, ಈಗ ಬ್ಯಾನ್ ಆಗ್ಯದ ಬಿಡ್ರಿ. ಪೈಲೆ ಟಿಕ್ ಟಾಕ್ ಎಲ್ಲ ಇತ್ತು, ಅವಾಗೆಲ್ಲ ರೀಲ್ಸ್ ಮಾಡ್ತಿದ್ದೆ. ಓ ನಾ ಭೀ ಒಂಥರ ನಾ ಭೀ ಸೋಷಿಯಲ್ ಮೀಡ್ಯಾದಾಗ ಬರಲೇನೋ ಮಾಡಲೇನೋ ಅಂತ. ಬಟ್ ನನಗೆ ಸಪೋರ್ಟ್ ಯಾರೂ ಮಾಡೋರು ಇದ್ದಿಲ್ಲ ಸೋಷಿಯಲ್ ಮೀಡ್ಯಾದಾಗ. ಬಟ್ ಇವಾಗ ಆ್ಯಕ್ಚುಲಿ ನನಗೆ ನನ್ನ ಅಂದ್ಕೊಂಡಿದ್ದ ಪ್ರಕಾರ ನಾ ಆ್ಯಕ್ಚುಲಿ ಗೈಸ್ ನಾನು ವೀಡಿಯೋಸ್ ಮಾಡಬೇಕು, ನಾನು ನಾ ಏನಿದ್ದೆ ಅಂತಂದು ಗೊತ್ತಾಗಬೇಕು ಎಲ್ಲರಿಗೆ ಅಂದ್ಕೊಂಡು ಯಾರ್ದು ನೋಡಿ ಮಾಡಿ ನಕ್ಕಿಲ್ಲ ಗೈಸ್. ನನಗೆ ತೋಲ್ ತೋಲ್ ಆಸೆ ಇತ್ತು ಮಾಡ್ಬೇಕು ಮಾಡ್ಬೇಕಂತಂದು. ಬಟ್ ಇವಾಗ ಸಕ್ಸಸ್ ಸಕ್ಸಸ್ ಆಗಿಲ್ಲ ಗೈಸ್ ಇನ್ನೂ. ಬಟ್ ಇನ್ನೂ ಅರ್ಧದಾಗ ಇದ್ದಿದೆ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಸಕ್ಸಸ್ ಆಗೇ ಆಗ್ತೀನಿ. ನೀವು ಸಪೋರ್ಟ್ ಮಾಡ್ತೀರ ಅಂತ ನನ್ನ ಮನಸ್ಸು ಹೇಳ ಹೇಳ್ತದೆ. ಬಟ್ ನೀವು ಸಪೋರ್ಟ್ ಮಾಡಿ ಗೈಸ್. ಯಾವ್ಯಾವ ಥರ ವೀಡಿಯೋ ಬೇಕು ನಿಮ್ಗೆ ಅದೇ ಥರ ವೀಡಿಯೋ ಕೊಡ್ಲಿಕ್ಕೆ ಕೋಶಿಶ್ ಮಾಡ್ತೀನಿ. ನೀವು ಕಮೆಂಟ್ಸ್ ಹಾಕಿ, ನಿಂಗೆ ಈ ಥರ ಬೇಕು ಆ ಥರ ಬೇಕು ಅಂತ ಕಮೆಂಟ್ಸ್ ಮಾಡಿ ಗೈಸ್. ನಾನು ನಿಮ್ಮ ಯಾವ ಥರ ಬೇಕು ಆ ಥರ ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ನನಗೆ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನನಗೆ ಕಳ್ಕೊಂಡಿದ್ದು ನಮ್ಮ ಅಣ್ಣಗೆ, ಪಡ್ಕೊಂಡಿದ್ದು ಆ್ಯಕ್ಚುಲಿ ಇವಾಗರ ನನ್ನ ನನ್ನ ತಮ್ಮ ನನ್ನ ಹತ್ರನೇ ಇರೋದು ಗೈಸ್. ನನಗೆ ಅದೊಂದೇ ಖುಷಿ. ನಮ್ಮ ತಮ್ಮ ನನ್ನ ಮಮ್ಮಿದು ಅರ್ಧ ಅರ್ಧ ಹೊಲಿಗೆ ಮಾಡ್ಬೇಕಂದ್ರೆ ಆಕಿಂದು ಈಗ ನಮ್ಮ ನಮ್ಮ ಮಮ್ಮಿ ಭೀ ಹೊಲ್ಕೋತಾರೆ ಗೈಸ್. ನಮ್ಮ ತಮ್ಮ ನಮ್ಮ ತಮ್ಮ ಕಾಲೇಜ್ಗೆ ಹೋಗ್ತಾನೆ. ಸ್ವಲ್ಪ ನಮ್ಮ ಮಮ್ಮಿಗೆ ಆಗಲಿ, ಅವ ರಾತ್ರಿಗೆ ಬರ್ತಾನಿಲ್ಲೋ ರಾತ್ರಿಗೆ ಬರ್ತಾನಿಲ್ಲೋ ಅಂತ ಅವ್ನಿಗೆ ಆಕಿಗೆ ತುಂಬ, ಯಾಕಂದ್ರೆ ಆಲ್ರೆಡಿ ತಾ ಗಂಡಗೆ ತೀರ್ ಗಂಡ ಕಳ್ಕೊಂಡೋರರ ಮಗನಿಗೆ ಒಬ್ಬಂಗೆ ಚಂದ ನೋಡ್ಕೋಬೇಕು ಅಂತ ಅವ್ರಿಗೆ ಒಂದು ಆಸೆ ಇತ್ತು. ಬಟ್ ಇವಾಗ ನಮ್ಮ ತಮ್ಮಗೆ ನಾನು ನಾನು ನೋಡ್ಕೊಂಬ ನಾನು ನೋಡ್ಕೊಳತ್ತಿಲ್ಲ ಗೈಸ್. ಅವ ಕೆಲಸ ಮಾಡಿ ಅವನೇ ಅವಂದು ಖರ್ಚಕ್ಕೆ ಅವ ನೋಡ್ಕೊಳತ್ತಾನ. ನಾ ಹಂಗೆ ಆ ಥರ ಆಳತ್ತಿಲ್ಲ. ಬಟ್ ನಮ್ಮ ತಮ್ಮ ನನ್ನ ಬಲನ ಅಂತ ನಮ್ಮ ಮಮ್ಮಿದ ಪ್ರೀತಿ ನಾವು ಒಂದು ಅರ್ಧ ಫಿಫ್ಟಿ ಪರ್ಸೆಂಟ ಕೊಡಬೇಕು ಅಂದ್ಕೊಂಡು ನನ್ನ ಆಸೆ ಅದ. ನಮ್ಮ ಮಮ್ಮಿ ಒಂದೇ ಹೇಳ ಹೇಳ ಗೈಸ್, ನನ್ನ ಮಗನಿಗೆ ಚಂದ ನೋ ಇರ್ಬೇಕು, ನನ್ನ ಮಗ ಚಂದ ಇರ್ಬೇಕು ಅನ್ ನಮ್ಮ ಪಪ್ಪನಗತ್ಲೆ ನಮ್ಮ ನಮ್ಮ ತಮ್ಮನ ಗೈಸ್. ಅವ್ನಿಗೆ ನೋಡೇ ನಮ್ಮ ನಾವು ದಿನ ಹಾಕ್ಲತ್ತಿದ್ದೆವು ನಮ್ಮ ತ ಪಪ್ಪನಗತ್ಲೆ ಹಣ ಅಂತಂದೆ.
ಮತ್ತೇನಿಲ್ಲ ಗೈಸ್, ಅದೊಂದೇ ಖುಷಿ ವಿಷ್ ವಿಷಯ. ನಮ್ಮ ತಮ್ಮ ನನ್ನ ಜೊತೆನ ಅವ, ನಾನು, ನಮ್ಮ ಮನೆಯವರು, ಹಸ್ಬೆಂಡು, ನಮ್ಮ ಫ್ಯಾಮ್ಲಿ. ಇನ್ನೊಂದು ಗೈಸ್ ಹೇಳ್ತೀನಿ, ನನಗೆ ಆ್ಯಕ್ಚುಲಿ ನನ್ನ ಫ್ರೆಂಡ್ ಸರ್ಕಲ್ನಾಗ ನಂಗೆ ಆ್ಯಕ್ಚುಲಿ ಡಿಗ್ರಿಯಲ್ಲಿ ಭಾಳಷ್ಟು ಫ್ರೆಂಡ್ಸ್ ಇದ್ದರು. ಬಟ್ ಇವಾಗ ನನಗೆ ಫ್ರೆಂಡ್ಸ್ ಇರೋರು ಯಾರೂ ಇಲ್ಲ. ನನ್ನ ಫ್ರೆಂಡ್ ಒಬ್ಬಾಕಿನೇ ಆಳ, ಬಟ್ ಆಕಿನ ಹೆಸರು ಹೇಳಲ್ಲ. ಇವಾಗ ನನ್ನ ಫ್ರೆಂಡು ಆಕಿ ಆಕಿ ಆ್ಯಕ್ಚುಲಿ ಗೈಸ್ ನನ್ಗೆ ನ್ಯೂ ಇಯರ್ಕ ಏನೋ ಗಿಫ್ಟ್ ಕೊಟ್ಟಾಳ, ಹಿಂಗೆ ತೋರಿಸ್ತೀನಿ ತಾಳಿ. ನನ್ನ ಫ್ರೆಂಡು ನನ್ಗೆ ನ್ಯೂ ಇಯರ್ಕ ಸ್ಯಾರಿ ಗಿಫ್ಟ್ ಕೊಟ್ಟಾಳ ಗೈಸ್. ನಂಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಆಕಿ ಆಕಿಗೆ ನಾ ಏನೂ ಕೊಟ್ಟಿಲ್ಲ, ಬಟ್ ಆಕಿ ನನಗೆ ನ್ಯೂ ಇಯರ್ಕ್ ಅಂತಂದು ಸ್ಯಾರಿ ಗಿಫ್ಟ್ ಗೈಸ್. ನೋಡಿ, ಇದ್ರ ಮೇಲೆ ಒಂದು ರೀಲ್ಸ್ ಮಾಡ್ತೀನಿ ಗೈಸ್. ನಂಗೆ ಖುಷಿ ಆಯಿತು. Thank you so much. ಹೆಸರು ಹೇಳಿ ಬೇಡ ಗೊತ್ತಿಲ್ಲ. Thank you so much. ನನ್ನ P U C friend, P U C ಇಲ್ಲ ಗೈಸ್, ನಾನು tenth, P U C, degree ಮತ್ತು ಎಮ್ ಎ ಇಲ್ಲ. ಆಕಿನ ಮ್ಯಾರೇಡ್ ಆಗಿ ಆಕಿ ಎಮ್ ಎಗೆ ಹಚ್ಚಿಲ್ಲ. ಡಿಗ್ರಿ ಲಾಸ್ಟು ಆಕಿಂದು ನಂದು ಕಾಲೇಜ್ ಅಂದರೆ. Thank you so much. ಇದು ಇದು ಒಂದು ಸಲ ಆ್ಯಕ್ಚುಲಿ ಇದ್ರ ಮೇಲೆ ಒಂದು ರೀಲ್ಸ್ ಮಾಡ್ತೀನಿ ಗೈಸ್. ಸಖತ್ತಾಗಿ ಸಖತ್ತಾಗಿ ಕಾಣಿಸ್ಲತ್ತದ ನನಗೆ. ನನಗೆ ಆಲ್ರೆಡಿ ಇನ್ಸ್ಟಾಗ್ರಾಮ್ದಾಗೂ ಮೆಸೇಜ್ ಮಾಡ್ಲತ್ತೀರಿ, ಅಕ್ಕ happy new year, happy new year, happy. ಈ ವಿಡಿಯೋ ನಿಮ್ಗೆ ಯಾರ್ಯಾರು ನೋಡ್ತಿದ್ದೀರ ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮ್ಲೀಸ್, ಯೂಟ್ಯೂಬ್ ಫ್ಯಾಮ್ಲೀಸ್ ಎಲ್ಲರಿಗೂ ನಾನು ಹೇಳ್ತಿರೋದು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್. ಗೈಸ್, ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ. ನಿಮ್ಮ ಜೀವನದಲ್ಲಿ ಕೆಟ್ಟ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಏನು ಕೆಟ್ಟ ಘಟನೆ ನಡೆದದ, ಏನು ಒಳ್ಳೆ ಘಟನೆ ನಡೆದದ ಅಂತಂದು ಕಮೆಂಟ್ಸ್ನಲ್ಲಿ ಕಮೆಂಟ್ಸ್ ಮಾಡಿ, ರಿಪ್ಲೈ ಕೊಡ್ತೇನೆ ನಾನು. ಅದೇ ಗೈಸ್, ಮತ್ತೇನೂ ಇಲ್ಲ. ಬಟ್ ಈ ವರ್ಷ ಹೆಂಗೆ ಸ್ಟಾರ್ಟ್ ಆಯ್ತದ ಜರ್ನಿ ಗೊತ್ತಿಲ್ಲ. ಬಟ್ ನಂದು ಏನೇನು ಕೆಟ್ಟ ಘಟನೆಗಳು ಒಳ್ಳೇದಾಗಲಿ, ಇಲ್ಲಿಗೆ ಇಲ್ಲಿಗೆ ಬಿಟ್ಕೊಡ್ತೀನಿ guys. Two thousand twenty five ನಾ ಏನು ತಪ್ಪು ಮಾಡಿದೇನೋ, ಏನು ಒಳ್ಳೇದು ಮಾಡಿದೇನೋ, ಏನು ಒಳ್ಳೇದು ಮಾಡಿದೇನೋ ಗೊತ್ತಿಲ್ಲ. ಬಟ್ ಈ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ರ ಏನಾದರೂ ಒಳ್ಳೇದು ಮಾಡ್ಬೇಕು ಅಂದ್ಕೊಂಡು ಮಾಡಿ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ನೋಡ್ಬೇಕು ಗೈಸ್, ಮಾಡೇ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ನಾ ಮಾಡೇ ಮಾಡ್ತೀನಿ ಗೈಸ್. ಅಷ್ಟೇ ಗೈಸ್, ನಂದೇನೂ ಇಲ್ಲ. ಇನ್ನೊಮ್ಮೆ ಹೇಳ್ತೀನಿ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಎಲ್ಲರಿಗೂ ಒಳ್ಳೆಯದಾಗಲಿ. Thank you guys. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ವಿಡಿಯೋ ಯಾವುದು ಅಂತ ನಾ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಿಮ್ಗೆ ಯಾವ್ದು ಬೇಕು ಗೈಸ್, ನೀವು ಅದೇ ಹೇಳಿ. ನಾ ನಾ ಎಷ್ಟಾಯಿತು ಅಷ್ಟು ನಾ ಮಾಡೋಕೆ ಕೋಶಿಶ್ ಮಾಡ್ತೀನಿ. ಟ್ರಿಪ್ಗೆ ಹೋಗಿನ ದಿನ ಇನ್ನೊಂದು ಇಷ್ಟು ವಿಡಿಯೋಗಳು ವಿಡಿಯೋ ಅವ ಗೈಸ್, ನಾನು ಅದು ಇನ್ನೂ ಎಡಿಟ್ ಮಾಡಿಲ್ಲ. ಅಲ್ಲಿ ಸ್ವಲ್ಪ ಕೆಲಸ ಅದು ಇದು ಅಂತಂದು ಮಾಡೋಕ್ಕೆ ಆಗಲಿಲ್ಲ. ಬಟ್ ಇವಾಗ ವಿಡಿಯೋ ಮಾಡ್ತೀನಿ. ಸ್ವಲ್ಪ ಎಡಿಟ್ ಅವ, ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಗೈಸ್. ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಗೈಸ್, ಬಾಯ್.